ಇವತ್ತಿಲ್ಲ, ಶುಕ್ರವಾರ ಮಧ್ಯಾಹ್ನ ಮೇಲೆ ಚಾರ್ಜ್ ತಗೊಂಡೆ. ನಮ್ಮ ಮಂತ್ರಿಗಳು ಆದ BZ Zameer Ahmed Khan ಅವರು ಅಲ್ಪಸಂಖ್ಯಾತರು ಮಂತ್ರಿ ಮಾಡಿದ್ದಾರೆ. ಅವ್ರು ಬಂದು ಚಾರ್ಜ್ ಕೊಟ್ಟರು. ಆವತ್ತು ಚಾರ್ಜ್ ತಗೊಂಡೆ. ನಮ್ಮ ಕ್ಷೇತ್ರದವರು ಕೆಲವು ಮುಖಂಡರು ಆವತ್ತು ಸೇರ್ಸೋಕ್ಕಾಗಲಿಲ್ಲ. ಅವರೆಲ್ಲ ಬೇಡಿಕೆ ಹಾಕಿದ್ರು, ನೀವು ಎಲ್ಲರಿಗೆ ಕರೆಸಿ ಒಂದು ಇನಾಗ್ರೇಷನ್ ಮಾಡಬೇಕು ಅಂತ. ಅದಕ್ಕೆ ನಮ್ಮ ಮಂತ್ರಿಗಳು ಆದ BZ Zameer Ahmed Khan ಅವ್ರು ಸಾಹೇಬ್ರಿಗೆ ಮಾತಾಡಿದ್ದಕ್ಕೆ ಆಯಿತು ಸೋಮವಾರ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಅದಕ್ಕೆ ಇವತ್ತು ಬಂದು ಇವತ್ತು ಆಫೀಸ್ಗೆ ಬಂದಿದ್ದ ದಿವಸ ಒಳ್ಳೇದಾಗಲಿ, ಶುಭ ಆಗಲಿ, ನಮ್ಮ ರಾಜ್ಯದ ಜನತೆಗೆ ಒಳ್ಳೇದು ಮಾಡಬೇಕಂತ ಒಂದು ತೀರ್ಮಾನ ತಗೊಂಡು ಮನಸ್ಸಿನಲ್ಲಿ ಹೋರಾಟ ಮಾಡ್ಕೊಂಡು ಏನಿದ್ದೆ ಅದು ದೇವರು ಅವಕಾಶ ಕೊಟ್ಟಿದ್ದಾನೆ, ನಮ್ಮ ಸರ್ಕಾರನೂ ಅವಕಾಶ ಕೊಟ್ಟಿದ್ದಾರೆ. ಅದಕ್ಕೆ ಮೇನ್ ಪಾತ್ರ ನಮ್ಮ BZ Zameer Ahmed Khan ಅಂತ ಹೇಳೋಕ್ಕೆ ಬಯಸ್ತೀನಿ.
KMDC sir, ಅದಕ್ಕೆ ಪಬ್ಲಿಕ್ ಹೆಂಗೆ ನೀವು ಸ್ಕೀಮ್ ಮುಟ್ಟಿಸ್ತೀರಾ? ಹೊಸ ಸ್ಕೀಮು ಬಿಟ್ಟಿದ್ರು, ಇನ್ನೂ ಮಟ್ಟ ರಿಲೀಸ್ ಆಗಿಲ್ಲ.
ಇಲ್ಲ ಇಲ್ಲ, ಈಗ ಮೊನ್ನೆವರೆಗೂ ನಮ್ಮ ಮಂತ್ರಿಗಳು ಆದ BZ Zameer Ahmed Khan ಅವರು ಒಂದು ಹೇಳಿಕೆ ಕೊಟ್ಟಿದ್ರು. ಅದು ಹೇಳಿಕೆಯಿಂದ ನಾವು ಫಾಲೋ ಮಾಡ್ತಾ ಇದ್ದೀವಿ. ಬರೋ ದಿನಗಳಲ್ಲಿ ನಾವು ಬರೇ ಸ್ಟೇಟು ಸೆಂಟ್ರಲ್ ಎರಡು ಫಂಡ್ ತಗೋತೀವಿ. ಮಾನ್ಯ CM ಸಾಹೇಬರು ಹೇಳಿದ್ದಾರೆ, ಇನ್ನೂ ಬೇಕಂದರೆ ಹೆಚ್ಚಿಗೆ ಫಂಡ್ ಕೊಡ್ತೀನಿ ಅಂತ. ಯಾತಕ್ಕಂದರೆ ನಾವು ಮೈನಾರಿಟೀಸು 14% ಇರೋದು, ನಮಗೆ ಫಂಡ್ ಕೊಟ್ಟಿರೋದು 1%. BJP ಅವ್ರಿಗೆ ಬುದ್ಧಿ ಕಮ್ಮಿ ಇದೆ, BJP ನಾಯಕರವ್ರಿಗೆ ಬುದ್ಧಿ ಕಮ್ಮಿ ಇದೆ. ಎಲ್ಲ ಮೈನಾರಿಟೀಸ್ಗೆ ಕೊಟ್ಬಿಟ್ರು ಅಂತ. ಮೈನಾರಿಟೀಸ್ ಬಂದು 14% ಇರೋದು ಈ ರಾಜ್ಯದಲ್ಲಿ. 14%ಗೆ 1% ಲೆಕ್ಕದಲ್ಲಿ ಫಂಡ್ ಕೊಟ್ಟಿರೋದು. ಅದು ಅವ್ರು ತಿಳ್ಕೊಬೇಕಾಗ್ತದೆ. ಅವ್ರಿಗೆ ಪಾಪ ಕೆಲಸ ಇಲ್ಲ ಮಾಡೋಕ್ಕೆ, ಏನೋ ಒಂದು ಕೆಣಕಬೇಕು ಹೇಳ್ತಾ ಇದ್ದಾರೆ. ಅವ್ರು ಫಸ್ಟು ಫಂಡು ಮಾಡಿದಾರಲ್ಲ, 14%ಗೆ ಎಷ್ಟು ಪರ್ಸೆಂಟ್ ಕೊಟ್ಟಿದ್ದಾರೆ ಮೈನಾರಿಟೀಸ್ಗೆ ಅಂತ ತಿಳ್ಕೊಂಡು ಮಾತಾಡಿದ್ರೆ ಅವ್ರಿಗೂ ಶುಭ ಹಾರೈಸ್ತೀನಿ.
ಸರ್, ನೂತನ ಅಧ್ಯಕ್ಷರಾಗಿ ಬಂದಿದ್ದೀರಾ, ಇವಾಗ ಒಳ್ಳೇದಾಗಲಿ. ನಿಮ್ಮ ಕನಸು ಡ್ರೀಮ್ ಏನಿದೆ ಸರ್? ಮೈನಾರಿಟಿ ಕೊಡಬೇಕು ಅಂತ BJP ಹೇಳ್ತಾವ್ರೆ, ಎಲ್ಲ ಸರ್ಕಾರದವರೆಲ್ಲ ಮೈನಾರಿಟಿ ಕೊಟ್ಟವ್ರೆ ಅಂತ. ನೀವು ಏನ್ ಕೊಡಬೇಕು ಅಂತ ಡೆವಲಪ್ಮೆಂಟ್ ಮಾಡಬೇಕು ಅಂತ ಕನಸಿದೆ ಸರ್?
ಇವಾಗ 3,000 ಸಿದ್ದರಾಮಯ್ಯ ಅವರು 13 to 18 3,150 ಕೋಟಿ ಕೊಟ್ಟಿದ್ರು ಮೈನಾರಿಟೀಸ್ಗೆ. ಈ ಕುಮಾರಸ್ವಾಮಿ ಅಲಯನ್ಸ್ ಸರ್ಕಾರದಲ್ಲಿ 1,500 1,800 ಏನೋ ಮಾಡಿದ್ರು. BJP ಅವರು ಮೈನಾರಿಟೀಸ್ಗೆ ಕೊಳ್ಳೇಬಾರ್ದು ಅಂತ ತೀರ್ಮಾನ ಮಾಡಿ 800 ಕೋಟಿ ಕೊಟ್ಟಿದ್ರು. ನಿಮಗೆಲ್ಲ ಜ್ಞಾಪಕ ಇದೆಯಾ? ಇಲ್ಲಾಂದ್ರೆ ನಾನು ಅಥವಾ ಡೀಟೇಲ್ಸ್ ಇದೆ ಕೊಡ್ತೀನಿ ನಾನು. ಹಿಂಗೆ ಗುರಿ ಇಟ್ಕೊಂಡು ಮಾಡ್ತಾರಲ್ಲ, ಶಪಥ ತಗೊಳ್ಳೋ ಟೈಮ್ನಲ್ಲಿ ಯಾವ್ದನ ಮಂತ್ರಿ ಆಗಲಿ ಈ ರಾಜ್ಯದಲ್ಲಿ ಇಲ್ಲ ದೇಶದಲ್ಲಿ ಶಪಥ ತಗೊಳ್ಳೋ ಟೈಮ್ನಲ್ಲಿ ಏನಿರ್ತಾರೆ ಫಸ್ಟ್ ಅದು ಅರ್ಥ ಮಾಡ್ಕೊಳ್ಳಿ, ಮಾತಾಡಲಿ, ಆಮೇಲೆ ನಾನು ಅರ್ಥ ಮಾಡಿ ಮಾತಾಡ್ತೀನಿ.
ಸರ್, ಈ ಬಾರಿ ಕಾರ್ಯಕರ್ತರಿಗೆ ಮಣೆ ಹಾಕಿದ್ದಾರೆ ನಿಗಮ ಮಂಡಳಿಯಿಂದ. ನಿಮ್ಮ ಅವರು ಹೆಂಗ್ ಸರ್?
ಯಾರಿಗೆ ಇದು ಮಾಡಿದ್ದಾರೆ?
ಕಾರ್ಯಕರ್ತರಿಗೆ ಹೆಚ್ಚಿನ ಆದ್ಯತೆ ಕಾರ್ಯಕರ್ತರಿಗೆ ನಿಗಮ ಮಂಡಳಿ ಕೊಟ್ಟಿದ್ದಾರೆ.
ಮಂಡಳಿಯಲ್ಲಿ ಅನುದಾನನೇ ಇಲ್ಲ, ಸುಮ್ಮನೆ ಅಧ್ಯಕ್ಷ ಮಾಡೋರೆ ಅಂತ ಆರೋಪ ಐತೆ ಸರ್.
ಸೊ ಆ ವಿಚಾರದಲ್ಲಿ ನಿಮ್ಮ ಒಂದು ಅಭಿಪ್ರಾಯ ಏನು ಸರ್ ಈಗ?
ಏನು ಸರ್?
ನಿಗಮ ಮಂಡಳಿಯಲ್ಲಿ ಹಣನೇ ಇಲ್ಲ, ಸುಮ್ಮನೆ I wash ಮಾಡೋಕ್ಕೆ, ಮುಖಂಡರುಗಳನ್ನ I wash ಮಾಡೋದಕ್ಕೆ ಅಧ್ಯಕ್ಷ ಪಟ್ಟ ಮಾಡಿದ್ದಾರೆ
ಇವಾಗ.
ಇಲ್ಲ, ನೀವು ಸುಮ್ಮನೆ ನಿಂತ್ಕೋಬೇಕು, ಯಾರು ಮಾತಾಡಬೇಡಿ.
ಅಂತ ಆರೋಪ ಸರ್.
ಒಂದು ನಿಮಿಷ ಉತ್ತರ ಕೊಡ್ತೀನಿ. ಇವಾಗ ಫಂಡ್ ಮೊನ್ನೆ ರಿಲೀಸ್ ಮಾಡಿದ್ರಲ್ಲ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಅದು ಫಸ್ಟ್ ಓದ್ಕೊಳ್ಳಿ, ಆಮೇಲೆ ಇದು ಪ್ರಶ್ನೆಗೆ ಉತ್ತರ ಕೊಡ್ತೀನಿ. ಫಸ್ಟ್ ಓದ್ಕೊಳ್ಳಿ, ಯಾರ್ಯಾರಿಗೆ ಏನೇನು ಕೊಟ್ಟಿದ್ದಾರೆ. ಎಲ್ಲ ವರ್ಗದ ಜನಕ್ಕೆ ಕೊಟ್ಟಿದ್ದಾರೆ. ಫಸ್ಟ್ ಅದು ನೋಡ್ಕೊಳ್ಳಿ. ನೀವು ಬಜೆಟ್ ಬುಕ್ ತಗೊಂಡು ಓದ್ಕೊಂಡು ಮಾತಾಡಿ. ಯಾಕಂದ್ರೆ ಎಲ್ಲ ಮಾಧ್ಯಮ ಸ್ನೇಹಿತರಿಂದನೇ ಒಳ್ಳೇದಾಗೋದು, ಮಾಧ್ಯಮ ಸ್ನೇಹಿತರಿಂದನೇ ಕೆಟ್ಟದಾಗ್ತದೆ. ಹೆಂಗೆ ಅಂದರೆ ಸಲ್ಮಾನ್ ಖಾನ್ ಅವನಿಗೆ ಇಟ್ಕೊಂಡಿದ್ದಾನೆ, ಇವನಿಗೆ ಇಟ್ಕೊಂಡಿದ್ದಾನೆ ಅಂತ ಹೇಳಿ ಹೇಳಿ ಇವತ್ತುವರೆಗೂ ಪಾಪ ಅವ್ನಿಗೆ ಮದುವೆ ಆಗಲಿಲ್ಲ. ದಯವಿಟ್ಟು ಮಾಧ್ಯಮ ಸ್ನೇಹಿತರಿಗೆ ಕೈ ಜೋಡಿಸಿ ಹೇಳ್ತೀನಿ, ಇಂಥದ್ದು ಎಲ್ಲ ಕೆಲಸ ಮಾಡಬೇಡ್ರಿ.